ಪ್ರಿಯ ವೀಕ್ಷಕರೇ, ವಿಚಾರ ವಿಜಯ ಯೂಟ್ಯೂಬ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಗೆಳೆಯರೇ, ರಾಷ್ಟ್ರದೆಲ್ಲೆಡೆ ಹಳ್ಳಿಯಿಂದ ದಿಲ್ಲಿವರೆಗೂ, ಅವಿದ್ಯಾವಂತರಿಂದ ವಿದ್ಯಾವಂತರವರೆಗೂ, ದೇಶದಿಂದ ವಿದೇಶಗಳಲ್ಲೂ ಕೂಡ ಸದ್ದು ಮಾಡ್ತಾ ಇರೋ ವಿಚಾರ ಅಂದರೆ ಅದುವೇ ಚುನಾವಣಾ. ಇಂತಹ ಒಂದು ಬಹುಮುಖ್ಯ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಅಂದರೆ ಈಗಿನ NDA ಒಕ್ಕೂಟ ಒಂದು ರಾಷ್ಟ್ರ ಒಂದು ಚುನಾವಣೆ ಎಂಬ ಅಸ್ತ್ರ ಹಿಡಿದಿರೋದು ಯಾಕೆ, ಅದರ ಅನುಕೂಲ ಮತ್ತು ಅನಾನುಕೂಲ ಏನು, ಅದರ ಉದ್ದೇಶ ಏನು, ಅದರ ಲಾಭ ಏನು, ಹಾಗೆಯೇ ಅದರ ನಷ್ಟ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ವಿಚಾರ ವಿಜಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಬಂಧುಗಳೇ, ಒಂದು ರಾಷ್ಟ್ರ ಒಂದು ಚುನಾವಣೆ ಎಂಬ ನಿರ್ಣಯವನ್ನು ಒಂದು ಕಾನೂನಾಗಿ ಪರಿವರ್ತಿಸಲು NDA ಒಕ್ಕೂಟ ಮಾಜಿ ರಾಷ್ಟ್ರಪತಿಗಳಾದಂತಹ ರಾಮನಾಥ್ ಕೋವಿಂದ್ ಅವರ ಸಮ್ಮುಖದಲ್ಲಿ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿ ಅದರ ಆಗುಹೋಗುಗಳನ್ನೆಲ್ಲ ಲೆಕ್ಕಾಚಾರ ಮಾಡಲು ತೀರ್ಮಾನಿಸಿದೆ. ಬಹುಶಃ ಈ ಒಂದು ನಿರ್ಣಯದ ವಿಚಾರ ಅಂತಿಮ ಘಟ್ಟ ತಲುಪಿದ್ದು, ಇದನ್ನ ರಾಷ್ಟ್ರದೆಲ್ಲೆಡೆ ಅಳವಡಿಸಿಕೊಳ್ಳಲು ಸಹ ತೀರ್ಮಾನಿಸಲಾಗಿದೆ ಎಂಬ ಸುದ್ದಿಗಳು ಹರಿದಾಡ್ತಾ ಇರೋ ಬೆನ್ನಲ್ಲೇ ಇದನ್ನ ವಿರೋಧಿಸಿ ಸಹ ಸಾಕಷ್ಟು ಸರ್ಕಾರಗಳು ಸದ್ದು ಮಾಡ್ತಿವೆ. ಸಂವಿಧಾನದ ಮಸೂದೆ ಮೂಲಕ ಒಂದು ರಾಷ್ಟ್ರ ಒಂದು ಚುನಾವಣೆ ಎಂಬ ನೀತಿಯನ್ನ ಅಳವಡಿಸಿಕೊಳ್ಳಲು ಆಡಳಿತ ಪಕ್ಷ ಅಂದರೆ NDA ಕೂಟ ಹರಸಾಹಸ ಪಡ್ತಾ ಇದ್ರೆ ಅದನ್ನು ವಿರೋಧಿಸಿ ಸಹ ಮಿತ್ರ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡ್ತಾ ಇವೆ. ಈ ಒಂದು ನೀತಿ ಜಾರಿಯಾದರೆ ಯಾರಿಗೆಲ್ಲ ಲಾಭ, ಯಾರಿಗೆಲ್ಲ ನಷ್ಟ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ನೀತಿ ಜಾರಿಯಾದ ನಂತರ ಪ್ರಸ್ತುತ ಅಧಿಕಾರದಲ್ಲಿ ಇರುವಂತಹ ಸರ್ಕಾರಗಳಿಗೆ ಹೊಡೆತ ಬೀಳುತ್ತಾ ಅಥವಾ ಲಾಭದ ಮುಖ ನೋಡ್ತಾವ ಅನ್ನೋದು ಬಹಳ ಗಂಭೀರವಾದ ವಿಚಾರ. ಈ ನೀತಿ ಏನಾದರೂ ಜಾರಿಯಾದರೆ ರಾಷ್ಟ್ರವ್ಯಾಪಿ ಏಕಕಾಲದಲ್ಲಿ ಚುನಾವಣೆ ಆಗುವುದಂತೂ ಶತಸಿದ್ಧ. ಅಕಸ್ಮಾತ್ ಈ ನೀತಿಯ ಮುಖಾಂತರ ಚುನಾವಣೆ ಆದರೆ ಪ್ರಸ್ತುತ ಇರುವ ಸರ್ಕಾರಗಳಿಗೆ ಅದರ ಕಾಲಾವಧಿ ಮುಗಿಯುವ ಮುಂಚೆಯೇ ಸರ್ಕಾರಗಳು ಬದಲಾವಣೆ ಆಗುವಂತಹ ಸಾಧ್ಯತೆಗಳೇ ಹೆಚ್ಚು. ಅಥವಾ ಚುನಾವಣೆ ನಡೆಸಿ ಇನ್ನುಳಿದ ಅವಧಿವರೆಗೆ ಮಾತ್ರ ಚುನಾವಣೆಗೆ ಅವಕಾಶ ಸಿಗುತ್ತಾ ಎಂಬುದು ಎಲ್ಲರ ಪ್ರಶ್ನೆ. ಏಕಕಾಲದಲ್ಲಿ ಚುನಾವಣೆ ನಡೆದರೆ ಅಲ್ಲಿಗೆ ಬೇಕಾದ ಹಣ, ಸಿಬ್ಬಂದಿ, ವೋಟ್ ಪ್ಯಾಡ್ಗಳು ಮತ್ತು ಖರ್ಚು ವೆಚ್ಚ ಏಕಕಾಲದಲ್ಲಿಯೇ ಆಗುತ್ತೆ ಎಂಬ ನಿಲುವು NDA ಒಕ್ಕೂಟದ್ದಾಗಿದೆ. ರಾಷ್ಟ್ರವ್ಯಾಪಿ ಏಕಕಾಲದಲ್ಲಿ ಎಲ್ಲ ಸೌಲಭ್ಯ ನೀಡಿ ಕಟ್ಟುನಿಟ್ಟಿನಿಂದ ಚುನಾವಣೆ ನಡೆಸಲು ಅಸಾಧ್ಯ ಎಂಬುದು ಮಿತ್ರ ಪಕ್ಷಗಳ ಕೂಗು. ಈಗಾಗಲೇ ಸಂಸತ್ತಿನಲ್ಲಿ ಮಂಡನೆಯಾಗಿದ್ದು, ಎಷ್ಟು ಜನ ಬಹುಮತದೊಂದಿಗೆ ಬೆಂಬಲಿಸ್ತಾರೆ, ಎಷ್ಟು ಜನ ವಿರೋಧಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ವಿಚಾರದಲ್ಲಿ ಅದರಲ್ಲಾಗೋ ಲಾಭ ಎಷ್ಟು, ಅದರಲ್ಲಾಗೋ ನಷ್ಟ ಎಷ್ಟು ಅನ್ನೋದ್ರ ಬಗ್ಗೆ ಸರ್ಕಾರಗಳಿಗೆ ಇದು ಯಾವ ರೀತಿ ಪ್ರಭಾವ ಬೀರುತ್ತೆ ಎಂಬುದನ್ನು ನಾವು ನೀವು ಸಹ ಯೋಚನೆ ಮಾಡುವಂತಹ ವಿಚಾರ. ಈ ಎಲ್ಲ ವಿಚಾರಗಳ ನಡುವೆ ಯಾವ ರೀತಿ ಚುನಾವಣಾ ಮಾಡಿದ್ರೂ ಸಹ ಅದಕ್ಕೆ ಬೇಕಾದಂತಹ ಖರ್ಚು ವೆಚ್ಚ ಮಾತ್ರ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣದಿಂದಲೇ ನೀಡಬೇಕಾಗುತ್ತೆ. ಈ ಚುನಾವಣೆ ಎಂಬುದು ಭಾರತೀಯ ಪ್ರಜಾಪ್ರಭುತ್ವದ ಚೌಕಟ್ಟನ್ನು ಚುನಾವಣಾ ಅಸ್ತ್ರದ ಮೇಲೆ ಅಭಿವೃದ್ಧಿ ಹೊಂದುತ್ತದೋ ಅಥವಾ ಕುಂಠಿತವಾಗುತ್ತದೋ ಎಂಬುದನ್ನು ತಿಳಿಸಿದರೆ, ಭಾರತೀಯ ನಾಗರಿಕರ ಪ್ರತಿಯೊಂದು ಹಂತದ ಆಡಳಿತ ವೈಖರಿಯನ್ನು ರೂಪಿಸಲು ಈ ಚುನಾವಣೆ ಎಂಬುದೇ ಕಾರಣವಾಗಿದೆ. ಈವರೆಗೆ ರಾಷ್ಟ್ರವ್ಯಾಪಿ ಲೋಕಸಭೆ ಮತ್ತು ವಿಧಾನಸಭೆಗಳ ಪೈಕಿ 400ಕ್ಕೂ ಹೆಚ್ಚಿನ ಚುನಾವಣೆಗಳನ್ನು ನಾವೆಲ್ಲ ಕಂಡಿದ್ದೀವಿ. ಈ ಚುನಾವಣೆಗಳಲ್ಲಿ ಒಂದಿಷ್ಟು ಪಾರದರ್ಶಕತೆ ಕಾಣಲು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಏಕಕಾಲದ ಚುನಾವಣೆ ಎದುರಿಸಲು ಒಂದು ರಾಷ್ಟ್ರ ಒಂದು ಚುನಾವಣೆ ಎಂಬ ನೀತಿಯನ್ನು ಜಾರಿಗೊಳಿಸಲು NDA ಸರ್ಕಾರ ಕೇಂದ್ರ ಸಚಿವ ಸಂಪುಟದ ಒಪ್ಪಿಗೆ ಮೇರೆಗೆ ಸೆಪ್ಟೆಂಬರ್ 18, 2024ರಂದು ಇದಕ್ಕೆ ಅನುಮೋದನೆ ನೀಡಿ ಅಂಗೀಕರಿಸಿದೆ. ಗೆಳೆಯರೆ, ಭಾರತದಲ್ಲಿ ಏಕಕಾಲದ ಚುನಾವಣೆ ಮಾಡುವಂತಹ ನಿರ್ಣಯ ಹೊಸದಲ್ಲ. ಈ ಹಿಂದೆ 1951ರಿಂದ 1967ರವರೆಗೆ ಲೋಕಸಭೆ ಮತ್ತು ಎಲ್ಲ ರಾಜ್ಯಗಳ ವಿಧಾನಸಭೆ ಚುನಾವಣೆ ಏಕಕಾಲದಲ್ಲಿಯೇ ಜರುಗಿತು. ಆದರೆ ಆಯಾ ರಾಜ್ಯಗಳ ಅಕಾಲಿಕ ವಿಸರ್ಜನೆಯಿಂದಾಗಿ 1968 ಮತ್ತು 1969ರಲ್ಲಿ ಏಕಕಾಲದ ಚುನಾವಣಾ ನೀತಿ ಎಂಬುದು ತನ್ನ ಅಸ್ಮಿತೆಯನ್ನು ಕಳೆದುಕೊಂಡು ಹೊಸ ಚುನಾವಣೆಗಳಿಗೆ ಅವಕಾಶ ಕಲ್ಪಿಸಿತು. ತದನಂತರ ತುರ್ತು ಪರಿಸ್ಥಿತಿಗಳ ಸಂದರ್ಭದಲ್ಲಿ ಸಹ ಏಕಕಾಲದ ಚುನಾವಣೆಯನ್ನು ಒಂದಿಷ್ಟು ವರ್ಷಗಳ ಕಾಲ ವಿಸ್ತರಿಸಲಾಯಿತು. ತದನಂತರ ಕಾಲಕ್ರಮೇಣ ಅವಧಿಯ ಮುಂಚಿತವಾಗಿ ಸರ್ಕಾರಗಳ ವಿಸರ್ಜನೆ ನಡೆದ ಕಾರಣ ಹಲವು ಚುನಾವಣೆಗಳನ್ನು ವಿಸರ್ಜಿಸಲಾಯಿತು. ಈ ರೀತಿಯ ಸಂದರ್ಭದಲ್ಲಿಯೂ ಸಹ ಭಾರತ ಸರ್ಕಾರ ಸೆಪ್ಟೆಂಬರ್ 2, 2023ರಂದು ಮತ್ತೊಮ್ಮೆ ಏಕಕಾಲಿಕ ಚುನಾವಣೆಗೆ ಯೋಜಿಸಿದ್ದು, ಮಾಜಿ ರಾಷ್ಟ್ರಪತಿಗಳಾದ ರಾಮನಾಥ್ ಕೋವಿಂದ್ ರವರ ಸಮಿತಿ ನೇಮಿಸಿ ಒಂದು ರಾಷ್ಟ್ರ ಒಂದು ಚುನಾವಣೆ ಎಂಬ ನೀತಿ ಜಾರಿಗೊಳಿಸಲು ಸಿದ್ಧವಾಗಿದೆ. ಇದರಿಂದ ಆಡಳಿತದ ದಕ್ಷತೆ, ಕಡಿಮೆ ಆರ್ಥಿಕ ಹೊರೆ, ಆಡಳಿತ ಸ್ಥಿರತೆ, ಪ್ರಾದೇಶಿಕ ಪಕ್ಷಗಳ ಮೇಲಿನ ಕಾಳಜಿ ಮತ್ತು ವಿಶ್ವಾಸ ಹೆಚ್ಚಿಸಲಿದೆ ಎಂದು ಆಡಳಿತ ಬಣ NDA ಒಕ್ಕೂಟ ಸಮರ್ಥಿಸಿಕೊಂಡ್ರೆ, ಕೆಲವೊಂದಿಷ್ಟು ಪ್ರತಿ ವಿರೋಧಿಗಳು ಇದು ಪ್ರಜಾಪ್ರಭುತ್ವದ ವಿರೋಧಿ ನೀತಿ, ಪ್ರಾದೇಶಿಕ ಪಕ್ಷಗಳ ಆಕರ್ಷಣೆ ತಪ್ಪಿಸುವಿಕೆ, ಸ್ಥಳೀಯ ಆಡಳಿತ ಬೆಂಬಲಿಸದೆ ಕೇಂದ್ರ ಸರ್ಕಾರದೆಡೆಗೆ ಗಮನ ಹರಿಸುತ್ತಾರೆ, ಸ್ಥಳೀಯ ಸಮಸ್ಯೆಗಳಿಗೆ ರಾಷ್ಟ್ರಮಟ್ಟದಲ್ಲಿ ಚರ್ಚೆಯನ್ನ ಕಾಣಬಹುದು ಅಂತ ಸಾಕಷ್ಟು ವಿರೋಧವನ್ನೂ ಸಹ ವ್ಯಕ್ತಪಡಿಸಿವೆ. ಆದರೆ ಈ ಮಸೂದೆ ಕಾಯ್ದೆ ರೂಪದಲ್ಲಿ ಜಾರಿಯಾದರೆ ಸಂವಿಧಾನದ 83 ಮತ್ತು 85 ಹಾಗೂ 172 ಮತ್ತು 356ರ ವಿಧಿಗಳಲ್ಲಿ ಒಂದಿಷ್ಟು ತಿದ್ದುಪಡಿಗಳಾಗಬಹುದು ಎಂಬ ಸಾಧ್ಯತೆ ಇವೆ. ಇದು ಯಾವ ಹಂತ ತಲುಪಿದ್ರೂ ಸಹ ಇದಕ್ಕೆ ಭರಿಸುವ ಎಲ್ಲ ಖರ್ಚು ವೆಚ್ಚದ ಬರೆ ನಮ್ಮಿಂದಲೇ ಅನ್ನೋದನ್ನ ಮರಿಬಾರದು ಅಂತ ಹೇಳ್ತಾ, ನೋಡಿದ್ರಲ್ಲ ಸ್ನೇಹಿತರೆ, ಒಂದು ರಾಷ್ಟ್ರ ಒಂದು ಚುನಾವಣೆ ಎಂಬ ನೀತಿಯ ಒಂದಿಷ್ಟು ಮಾಹಿತಿಯನ್ನ. ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿ ತನಕ ನಿಮ್ಮ ಪ್ರೀತಿಯ ಕನ್ನಡಿಗನ ನಮಸ್ಕಾರ.